ಇವತ್ತು ನಾನು ನೆಲ್ಲಿಕಾಯಿ ಉಪ್ಪಿನಕಾಯಿ ಮಾಡ್ತಾಯಿದ್ದೀನಿ. ನೆಲ್ಲಿಕಾಯಿನ ಚೆನ್ನಾಗಿ ತೊಳೆದು ಅದನ್ನು ಒಳ್ಳೆ ಬಟ್ಟೆಯಲ್ಲಿ ಆರಕ್ಕೆ ಬಿಡಬೇಕು. ನೆಲ್ಲಿಕಾಯಿ ಈಗ ಒಣಗಿದೆ. ಒಣಗಿರೋ ನೆಲ್ಲಿಕಾಯಿನ ಈಗ ತಟ್ಟೆಗೆ ಹಾಕಿ ಇಟ್ಕೊಂಡಿದ್ದೀನಿ. ಈಗ ಕಲ್ಲಲ್ಲಿ ಜಜ್ಕೊತಾ ಇದ್ದೀವಿ. ಆವಾಗ ಚೆನ್ನಾಗಿ ನೀಟಾಗಿ ಭಾಗ ಆಗುತ್ತೆ. ಅದನ್ನು ಈ ಥರ ಕಟ್ ಮಾಡ್ಕೋಬೇಕು. ಈಗ ಅರ್ಧ ಸ್ಪೂನ್ ಸಾಸಿವೆ, ಅರ್ಧ ಸ್ಪೂನ್ ಮೆಂತ್ಯ ಈಗ ಈ ಬಟ್ಲಲ್ಲಿ ಹುರ್ಕೋತೀನಿ. ಹುರಿದಿರೋ ಸಾಸಿವೆ ಮತ್ತು ಮೆಂತ್ಯನ ಪುಡಿ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಇದಕ್ಕೆ ಪುಡಿ ಉಪ್ಪು ಹಾಕ್ತಾಯಿದ್ದೀನಿ, ಖಾರದ ಪುಡಿ ಹಾಕ್ತಾಯಿದ್ದೀವಿ. ಇದಕ್ಕೆ ನಾನೀಗ ಖಾರದ ಪುಡಿ ಹಾಕ್ತಾಯಿದ್ದೀನಿ. ಉಪ್ಪಿನಕಾಯಿ ಮಾಡಬೇಕಾದ್ರೆ ಉಪ್ಪು ಮತ್ತು ಖಾರ ಹೆಚ್ಚಿಗೆನೇ ಹಾಕಬೇಕು. ಪುಡಿ ಮಾಡ್ಕೊಂಡಿರೋ ಮೆಂತ್ಯ ಮತ್ತು ಸಾಸಿವೆನ ಹಾಕ್ತಾಯಿದ್ದೀನಿ. ಇದಕ್ಕೆ ಅರ್ಧ ಸ್ಪೂನ್ ಇಂಗಿನ ಪುಡಿ ಹಾಕ್ತಾಯಿದ್ದೀವಿ. ಈಗ ಇದನ್ನೆಲ್ಲ
ಇದನ್ನೆಲ್ಲ ಈಗ ನಾನು ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ.
ಈಗ ಸಾಸಿವೆ ಒಗ್ಗರಣೆ ಹಾಕ್ತಾಯಿದ್ದೀವಿ. ಒಂದು ಬಟ್ಲು ಇಟ್ಕೊಂಡು ಹಾಗೆ ಎಣ್ಣೆ ಕಾಯಕ್ಕೆ ಇಕ್ಕಿದ್ದೀವಿ. ಎಣ್ಣೆ ಮತ್ತು ಸಾಸಿವೆ ಹೆಚ್ಚಿಗೆನೇ ಹಾಕಬೇಕು. ಇಲ್ಲಿ
ಈಗ ಎಣ್ಣೆ ಕಾದಿದೆ. ಈಗ ನಾನು ಇದಕ್ಕೆ ಸಾಸಿವೆ ಹಾಕ್ಕೊತಾ ಇದ್ದೀನಿ.
ಸಾಸಿವೆ ಒಗ್ಗರಣೆ ಆಗಿದೆ. ಈಗ ಎಣ್ಣೆ ತಣ್ಣಗಾಗೋ ತಣ್ಣಗಾಗೋಕ್ಕೆ ಬಿಡಬೇಕು. ಬೆಳ್ಳುಳ್ಳಿ ಇಷ್ಟಪಡೋರು ಇದಕ್ಕೆ ಬೆಳ್ಳುಳ್ಳಿನೂ ಚೆಚ್ಚಿಬಿಟ್ಟು ಹಾಕ್ಕೋಬೋದು. ಆಗಿರೋವಂಥ ಸಾಸಿವೆ ಒಗ್ಗರಣೆನ ಇದಕ್ಕೆ ಹಾಕಿ ನಾವು ಮಿಕ್ಸ್ ಮಾಡ್ಕೊತಾ ಇದ್ದೀವಿ. ಇದನ್ನು ನೀವು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ.
ಈಗ ನೆಲ್ಲಿಕಾಯಿ ಉಪ್ಪಿನಕಾಯಿ ರೆಡಿಯಾಗಿದೆ. ಈಗ ಇದನ್ನು ನಾವು ಗಾಜಿನ ಬಾಟ್ಲಿಗೆ ಹಾಕ್ಬಿಟ್ಟು ಎರಡು ದಿವಸ ಮಾಗಕ್ಕೆ ಬಿಟ್ಬಿಡ್ತೀವಿ.